ನೋಡಿ, 7 ತಿಂಗಳು ಫಲ ಇರುವಾಗ ನೋಡಿ ಮೂಳೆ ಬಿಟ್ಕೊಂಡಿದ್ದು, ಈ 3 ಮೂಳೆ ಕಾಣ್ತಾ ಇದೆ.
ಹ್ಞೂ, ಹೌದು.
8ನೇ ತಿಂಗಳಿಗೆ ನೀನು ಹಿಂಗೆ ಬೆರಳಾಕಿ ನೋಡಿದ್ರೆ, ಇನ್ನೊಂದು ತಿಂಗಳಾದ್ಮೇಲೆ ಬೆರಳಾಕಿ ನೋಡಿದ್ರೆ ಬೆರಳು ಒಳಗಡೆ ಹೋಗ್ಕೂಡ್ದು, ಹೊರಗಡೆ ನಿಲ್ಬೇಕು.
ಹೌದು.
ಆದ್ರೆ ತುದಿ ಸಿಕ್ಕಬೇಕು 8ನೇ ತಿಂಗಳಲ್ಲಿ.
ಹಾಂ ಸರ್.
9ನೇ ತಿಂಗಳಲ್ಲಿ ತುದಿಗಳು ಸಿಕ್ಕೋದಿಲ್ಲ, ಬೆರಳು ಒಳಗೆ ಹೋಗೋದಿಲ್ಲ.
ಹೋಗೋದಿಲ್ಲ. ಹಾಂ.
ಅದು ಹಂಗೆ ಸಾಕ್ಬೇಕು.
ಹ್ಞೂ ಹ್ಞೂ.
ಅಥವಾ ನಿಮ್ಮ ದನ ಎಷ್ಟು ಹಾಲು ಕೊಡ್ತಾ ಇದೆ ಅಂತ ನೋಡ್ಕೋಬೇಕು. ಎತ್ತರ ನೋಡ್ತೀವಿ, ಎಷ್ಟು ಎತ್ತರ ಇದೆ ಅನ್ನೋದು. ಇದು 4 ಅಡಿ ಎತ್ತರ ಇದೆ ದನ. ಇದು 4 ಅಡಿ ಎತ್ತರ ದಿನಕ್ಕೆ ಎಷ್ಟು ಹಾಲು ಕೊಡ್ತದೆ ದಿನಕ್ಕೆ?
ಹಾಂ.
ಇದು ಕರು ಹಾಕಿದ ಹೊಸದ್ರಲ್ಲಿ
ಕರು ಆಗ ಹೊಸ್ದಾಗ 7, 8, 7, 3, 10, 12, ಅದು 13 ಲೀಟ್ರ್ ಕೊಡೋದು ಸರ್ ಎರಡು ಟೈಮ್.
2 ಟೈಮ್ಗೆ 13 ಲೀಟ್ರು.
13 ಲೀಟ್ರ್.
13 ಲೀಟ್ರ್ ಅಂತಂದ್ರೆ ಈಗ ಗರ್ಭ ಇರುವಾಗ 10 ಲೀಟ್ರ್ ಒಳಗಡೆ ಹಾಲು ಕೊಡೋದಕ್ಕೆ 4 ಅಡಿ ಎತ್ತರ ಇದ್ದರೆ ನಿನ್ನಲ್ಲಿ ಹಸಿರು ಇಲ್ಲ ಅಂದ್ರೆ 3.5 ಕೆಜಿ ಡೈರಿ ಫೀಡ್ ಕೊಡಬೇಕು ದಿನಕ್ಕೆ.
ಹಾಂ ಸರ್.
ತಿಂಗಳಿಗೆ 1.5 ಕೆಜಿ ಖನಿಜ ಮಿಶ್ರಣ ಕೊಡಬೇಕು.
ಖಂಡಿತ.
10 ಲೀಟರ್ ಮೇಲೆ ಪ್ರತಿಯೊಂದು ಲೀಟರ್ಗೆ 50 ಗ್ರಾಮ್ನಷ್ಟು ಪಶು ಆಹಾರ, 3 ಗ್ರಾಮ್ನಷ್ಟು ಖನಿಜ ಮಿಶ್ರಣ ಕೊಡಬೇಕು. ಹಂಗ್ ಕೊಟ್ಟಿದ್ರೆ ಕರು ಹಾಕೋದಕ್ಕೆ ಚೆನ್ನಾಗಿ ಕೊಬ್ಬಿಡ್ದಿರ್ತದೆ ದನ.
ಹಾಂ, ಪಶು ಆಹಾರ ಅಂದರೆ ಇದೆ ಫೀಡ್ ಬರೀ.
ಡೈರಿ ಫೀಡೆ 50 ಗ್ರಾಮ್ ಪ್ರತಿಯೊಂದು ಲೀಟರ್ಗೆ,
ಹಾಂ, ಲೀಟ್ರಿಗೆ 50.
ಲೀಟರ್ಗೆ 50 ಗ್ರಾಮ್, ಅದು ಲೆಕ್ಕ.